ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮೈಸೂರಿನ ಯುವ ಸಂಭ್ರಮದಲ್ಲಿ ವಿವಿಧ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬಹಳ ಅದ್ಭುತವಾಗಿ ನೃತ್ಯ ಪ್ರದರ್ಶನ ಮಾಡೋದರ ಮೂಲಕ ತಮ್ಮ ಅನಿಸಿಕೆ ಅಭಿಪ್ರಾಯವನ್ನು ವಾಹಿನಿ ಜೊತೆ ಹಂಚಿಕೊಂಡರು. ಬನ್ನಿ, ಈ ಕುರಿತು ನಡೆಸ್ ವಿಶೇಷ ವರದಿ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ಬಹಳ ಅತ್ಯುತ್ತಮವಾದಂತಹ ಒಂದು ನೃತ್ಯ ಪ್ರದರ್ಶನ ಮಾಡಿದ್ದಾರೆ. ಪ್ರಸ್ತುತದಲ್ಲಿ ದೇಶದಲ್ಲಿ ನಡೀತಾ ನಡೆಯುವಂತಹ ಅತ್ಯಾಚಾರಗಳು, ಅನಾಚಾರಗಳು, ಮಹಿಳೆಯರ ಮೇಲೆ ಆಗುವಂತಹ ನೋವುಗಳು, ನಲಿವುಗಳನ್ನ ಇವತ್ತು ಸಮಾಜಕ್ಕೆ ತಿಳಿಸುವಂಥದ್ದು. ಸಮಾಜ ಈ ಒಂದು ನೃತ್ಯವನ್ನು ನೋಡಿ ಯುವಕರು ಸರಿದಾರಿಯಲ್ಲಿ ಹೋಗ್ಬೇಕನ್ನುವಂಥದ್ದು ಈ ನೃತ್ಯದ ಒಂದು ಉದ್ದೇಶ. ಹಾಗಾಗಿ ನಮ್ಮ ವಿದ್ಯಾರ್ಥಿಗಳು ಬಹಳ ಸುಮಾರು ಹದಿನೈದು ದಿನಗಳಿಂದ ಶ್ರಮಪಟ್ಟು ಈ ಒಂದು ಏನು ಈಗ ಅತ್ಯಾಚಾರ ಆಗ್ತಾ ಇದೆ ದೇಶದಲ್ಲಿ ಮೂಲೆ ಮೂಲೆಯಲ್ಲಿ ಕೂಡ ಅದನ್ನ ನಿಲ್ಲಿಸಬೇಕು. ಎಲ್ಲಾ ವಿದ್ಯಾರ್ಥಿಗಳು, ಯುವಕರು, ಯುವ ವಿದ್ಯಾರ್ಥಿಗಳು ಮುಂದೆ ಬಂದು ಈ ಒಂದು ಅತ್ಯಾಚಾರ ಅನಾಚಾರವನ್ನ ನಿಲ್ಲಿಸಿ ಒಂದು ಈ ಸಮಾಜವನ್ನ ಒಂದು ಸಮ ಸಮಾಜವನ್ನ ನಿರ್ಮಾಣ ಮಾಡಬೇಕು. ಈ ಸಮಾಜವನ್ನು ಒಂದು ದಿಕ್ಕಿನಲ್ಲಿ ತೆಗೆದುಕೊಂಡು ಹೋಗ್ಬೇಕು ಅಂತ ಹೇಳಿ ಈ ಒಂದು ನೃತ್ಯವನ್ನು ಇವತ್ತು ನಾವು ಇವತ್ತು ವಾಸುದೇವ ಸೋಮಣ್ಣ ಕಾಲೇಜು, ಕುವೆಂಪು ನಗರ, ಮೈಸೂರು ವತಿಯಿಂದ ಹಮ್ಮಿಕೊಂಡಿದ್ದೀವಿ.
Thank you.
Congratulations to India, led by Rohit Sharma.
Match out ಆಯ್ತು, ಔಟ್ ಆಯ್ತು. ಸೊ thank you. ಬನ್ನಿ ಬನ್ನಿ, ವಿನಯ್ ಖುಷಿ ಬನ್ನಿ. ಸೊ ಅನೀಶ್ ಅವರಿಗೆ ಜೋರಾದ ಚಪ್ಪಾಳೆ. ಜೀ ಕನ್ನಡ ವಾಹಿನಿಯ ಎಲ್ಲರ ಮನೆ ಮಾತಾಗಿರುವಂತಹ ಪುಟ್ಟಕನ ಮಕ್ಕಳು ಧಾರಾವಾಹಿನಲ್ಲಿ ಅದ್ಭುತವಾಗಿ ಅಭಿನಯಿಸಿರುವಂತಹ ಅನೀಶ್ ಅವರು ಗಾಳಿ ಅನ್ನೋ ಕ್ಯಾರೆಕ್ಟರ್ನ ಸಿಕ್ಕಾಪಟ್ಟೆ ಅದ್ಭುತವಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಸೊ ಅವರು ಈ ಒಂದು ವೇದಿಕೆಗೆ ಬಂದಿದ್ದಾರೆ. ಚಪ್ಪಾಳೆಯಲ್ಲಿ ಅವರಿಗೆ ಸ್ವಾಗತನ ಕೋರ್ತಾ. ಸೊ ಈ ಕಾರ್ಯಕ್ರಮದ ಬಗ್ಗೆ, ಇಲ್ಲಿರುವಂತಹ ಎಲ್ಲ ಯೂತ್ಸ್ ಬಗ್ಗೆ ನೀವು ಏನ್ ಹೇಳಕ್ಕೆ ಇಷ್ಟಪಡ್ತೀರಾ? ಹಲೋ ಮೈಸೂರು!
ತಾಯಿ ಚಾಮುಂಡೇಶ್ವರಿಗೆ ಅವರ ಪಾದಕ್ಕೆ ಪ್ರಣಾಮಗಳನ್ನ ತಿಳಿಸ್ತೀನಿ. Thank you so much. ಇಷ್ಟು ಪುಟ್ಟ ಕಲಾವಿದರಿಗೆ ಇಷ್ಟು ದೊಡ್ಡ ವೇದಿಕೆಯನ್ನು ಕಲ್ಪಿಸಿದಂತ ಈ ಯುವ ಸಂಭ್ರಮ ವೇದಿಕೆ ಏನಿದೆ, thank you so much. ನಿನ್ನಂತ ಹೊಸ ಪ್ರತಿಭೆಗಳನ್ನ ಹೀಗೆ ಬೆಳೆಸ್ತಾ ಇರಿ. ಒಂದ್ ಹೇಳಕ್ ಇಷ್ಟಪಡ್ತೀನಿ, ಆ ತಾಯಿ ದೇವ್ರ ಮುಂದೆ ದೀಪ ಬೆಳಗೋದಿಕ್ಕೆ ಹೇಗೆ ಎಣ್ಣೆ ಬೇಕೋ ಹಾಗೆ ಈ ಹೊಸ ಪ್ರತಿಭೆಗಳನ್ನ ಬೆಳೆಯೋದಿಕ್ಕೆ ನಿಮ್ಮ ಸಮುದ್ರ ತರ ಇರೋ ಈ ಪ್ರೀತಿ, ಅಭಿಮಾನ ಎಲ್ಲ ಬೇಕು. Thank you. ಹೀಗೆ ಹರಿಸ್ತಾ ಇರಿ. Thank you. ಒಂದು ಡೈಲಾಗ್ ನಿಮ್ಮೆಲ್ಲರಿಗೋಸ್ಕರ ಹೇಳಿ ನಿಲ್ಲಿಸ್ತೀನಿ ಲೋಕಲ್ ಆಗಿ. ಓಕೆ,
ನಮಸ್ತೆ.
ಮಂಡ್ಯದಲ್ಲಿ ಬೆಳೆದು ದಿಲ್ಲಿಲೇ ನಮ್ದು ಅಂತ ಹೇಳ್ಕೊಂಡ್ ತಿರ್ಗಾಡೋ ಹೈಕ್ಳುಗಳು ನಾವು. ಏನ್ ನಮ್ ದಿಲ್ಲಾಗಿರೋ ಹುಡುಗಿನ ಸುಮ್ಕೆ ಬಿಟ್ಟೆವಾ? ಒಂದ್ ಗೀತ ಈ ಹುಡುಗಿ ನಮ್ಮೋಳು ಅಂತ ಡಿಸೈಡ್ ಮಾಡಿದ್ಮೇಲೆ ಮುಗೀತು. ಅವಳ ಮಕ್ಕಳಾಗ್ಲಿ ಮಕ್ಕಳಾಗ್ಲಿ ಅಣ್ಣನ ಮುಖ್ಯ ಆಗ್ಲಿ, ಕೊನೆವರೆಗೂ ಆ ಹುಡುಗಿನ ನಮ್ಮೋಳೆಯ. Thank you so much.
Thank you, thank you, thank you so much.
ಅಂತೇಳಿ ನನಗೆ ತುಂಬ ಒಂದು ಕನಸಿತ್ತು, ನನ್ನ ಮಗಳ ಓದಿಸ್ಬೇಕು, ನನ್ನ ಮಗಳು ನನ್ನ ಕಾಲ ಮೇಲೆ ನಿಂತ್ಕೋಬೇಕು, ಇಂಥದ್ದೊಂದು ಸ್ಟೇಜಲ್ಲಿ ನಾಲ್ಕು ಜನ ಗುರ್ತಿಸಂಗೆ ಆಗ್ಬೇಕಂತ ಒಂದು ಕನಸಿತ್ತು. ಇವತ್ತು ಆ ಕನಸು ನೆರವೇರಿದೆ. ನನಗೆ ಎಷ್ಟು ನಾನು ಹೇಳ್ಬೇಕು ಅಂತಂದ್ರೆ, ನನ್ನ ಮಗಳಿಗೆ ನನ್ನಲ್ಲಿ ಕಾಣ್ದಿರೋಂಥ ಒಂದು ಪ್ರತಿಭೆ ನನ್ನ ಮಗಳಲ್ಲಿ ಕಾಣ್ತಾ ಇದ್ದೀನಿ. ತುಂಬ ನನ್ನ ನಮ್ಮದು ಮೈಸೂರು.
ಯಾವ ಊರು ಮೇಡಮ್ ತಮ್ಮದು? ಹಾಂ ಹಾಂ
ನಮ್ಗೆ ಎಜುಕೇಷನ್ ಇಲ್ಲ. ನನ್ನ ಮಗಳಲ್ಲಿ ನೋಡಿ ಇವತ್ತು ಇಂಥ ಒಂದು ದೊಡ್ಡ ಸ್ಟೇಜಲ್ಲಿ ಒಂದು ಅವಕಾಶ ಸಿಕ್ಕಿದ್ದಕ್ಕೆ ತುಂಬ ಚಿರಋಣಿಯಾಗಿರ್ತೀನಿ. ತುಂಬ thanks
okay. ನೀವು ಯಾವ ನೀವೇನು ಮಾಡ್ಕೊಂಡಿದ್ದೀರಾ?
ಸರ್. ನಾವು ಜಾಕಿ ಶೋರೂಮಲ್ಲಿ ಕೆಲಸ ಮಾಡ್ತಿದ್ದೀನಿ ಒಬ್ಬ ಸೇಲ್ಸ್ಮ್ಯಾನ್ ಆಗಿ.
ಓಕೆ, ಹಾಂ,
Thank you sir.
thank you.
ಏನು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಒಂದು ನಾಡ ದಸರಾ ಈ ಒಂದು ಮೈಸೂರಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಹಿಂದಿನಿಂದ ನಡ್ಕೊ ಬರ್ತಿದೆ. ಅದೇ ರೀತಿ ಈ ಬಾರಿನೂ ಸಹ ಬಹಳ ಅದ್ದೂರಿಯಾಗಿ ಗೌರವಾನ್ವಿತ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳು ಇಲ್ಲಿಯೇ ಅದ ಇಲ್ಲಿಯೇ ಒಬ್ಬ ಒಬ್ರು ಉಸ್ತುವಾರಿಗಳು ಉಸ್ತುವಾರಿ ಸಚಿವರಾದಂಥ ಮಹದೇವಪ್ಪ ಸಾಹೇಬರು ಬಹಳ ವ್ಯವಸ್ಥಿತವಾಗಿ ಈ ಬಾರಿ ದಸರಾನ ಆ, ಬಹಳ ವಿಜೃಂಭಣೆಯಾಗಿ ನಾವು ಹೊರಹೊಮ್ಮಿಸ್ಬೇಕು ಈ ಬಾರಿ ದಸರಾ ಅಂತ ಯೋಚನೆ ಮಾಡಿ ಈ ನಿಟ್ಟಲ್ಲಿ ಏನು ಈ ದಸರಾಕ್ಕೆ ಒಂದು ಚಾಲನೆ ಮಾಡಿದ್ರು, ಆ ನಿಟ್ಟಲ್ಲಿ ಇವತ್ತು ಯುವ ಸಂಭ್ರಮ ನಡೀತಿದೆ. ನಿಮ್ಗೆಲ್ಲ ಈಗ ಆಲ್ರೆಡಿ ಇದ್ರ ಬಗ್ಗೆ ನಾವು ಇದು ಐದರಿಂದ ಆರನೇ ದಿನ ಕಾಲಿಡ್ತಿದ್ದೀವಿ, ತಮಗೂ ಗಮನಕ್ಕಿದೆ. ಬಹಳ ಹೆಚ್ಚಿನ ರೀತಿಯಲ್ಲಿ ವಿದ್ಯಾರ್ಥಿಗಳು ಈ ಒಂದು ಕಾರ್ಯಕ್ರಮನ ಮೈ ತುಂಬಿಸ್ಕೊಂಡು ಕುಣಿದು ಕುಪ್ಪಳಿಸಿ ಒಂದು ಮೈಸೂರಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಅಂತ ಏನು ಇದಕ್ಕೆ ಅದಕ್ಕೆ ಒಂದು ಉದಾಹರಣೆಯಾಗಿ ಇವತ್ತು ಹೊರಹೊಮ್ಮುತ್ತಿದೆ. ಈ ಒಂದು ಕಾರ್ಯಕ್ರಮ ಸಾಕ್ಷಿಯಾಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಈ ಒಂದು ಉಪಸಮಿತಿ ಯುವ ಸಮ ಉಪಸಮಿತಿಯಲ್ಲಿ ಉಪಾಧ್ಯಕ್ಷನಾಗಿ ಹೇಳಕ್ಕೆ ಬಯಸೋದೇನಪ್ಪ ಅಂದ್ರೆ, ಕಾಲೇಜು ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರಿಗೆ ಹಳ್ಳಿ ಪ್ರತಿಭೆಗಳಿಗೆ ಹೆಚ್ಚು ಅವಕಾಶಗಳು ಈ ಬಾರಿ ಸಿಕ್ಕಿದೆ. ಆ ನಿಟ್ಟಲ್ಲಿ ಸಹ ಈ ಒಂದು ಸರ್ಕಾರ ಮುತುವರ್ಜಿ ವಹಿಸಿ ಬಹಳ ವ್ಯವಸ್ಥಿತವಾಗಿ ನಡೆಸ್ಕೊಟ್ಟಿದೆ. ಮತ್ತೆ ಇದೇ ರೀತಿ ಸಾಂಸ್ಕೃತಿಕ ಕಾರ್ಯಕ್ರಮ ಮೈಸೂರಲ್ಲಿ ವಿಜೃಂಭಿಸ್ತಾ ಇರಲಿ, ವರ್ಷ ವರ್ಷ ಇನ್ನೂ ಅತಿ ಹೆಚ್ಚು ಕಾರ್ಯಕ್ರಮಗಳನ್ನ ಕೊಡುವಂತಾಗ್ಲಿ, ಮತ್ತೆ ಹಳ್ಳಿ ಪ್ರತಿಭೆಗಳು ಬೆಳಕಿಗೆ ಬಂದು ಬೆಳೀಲಿ ಅಂತ ಹೇಳ್ತಾ ಈ ಒಂದು ಈ ಸಮಸ್ತ ನಾಡಿನ ಜನತೆಗೆ ಒಂದು ನಾಡಹಬ್ಬದ ಶುಭಾಶಯಗಳನ್ನ ತಿಳಿಸಕ್ಕೆ ಇಷ್ಟಪಡ್ತೀನಿ ಸರ್. Thank you.
ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಗುರುಮೂರ್ತಿ ಅವರು ಅವರೊಟ್ಟಿಗೆ ಗೌರವ ಸಮರ್ಪಣೆಯಲ್ಲಿ ಭಾಗಿಯಾಗಬೇಕು ಅಂತ ಕೇಳ್ಕೊತಿದ್ದೀನಿ. ಭಗತ್ ಸಿಂಗ್, ಸುಖದೇವ್, ರಾಜ್ಗುರು.
ಒಂದು ಅದ್ಭುತವಾದ ಒಂದು ಕಾರ್ಯಕ್ರಮ. ಕಾರ್ಯಕ್ರಮದ ಆಯೋಜನೆ ಮಾಡಿರ್ತಕ್ಕಂಥ ಕರ್ನಾಟಕ ಸರ್ಕಾರ ಅಂದರೆ ಸಿದ್ದರಾಮಯ್ಯ ಅವರ ನೇತೃತ್ವದ ಒಂದು ಸರ್ಕಾರ, ಹಾಗೆಯೇ ಎಚ್ ಸಿ ಮಹದೇವಪ್ಪ ಸಾಹೇಬರು ಉಸ್ತುವಾರಿ ಸಚಿವರು, ಅವರ ನೇತೃತ್ವದ ಸರ್ಕಾರ. ಇಲ್ಲಿ ಎಲ್ಲ ಯುವಕರು ತಮ್ಮ ಯಾವುದೇ ಒಂದು ಗುಂಪು, ಯಾವುದೇ ಒಂದು ಅಡಕಿಲ್ದೇನೆ ಉತ್ತಮವಾದ ರೀತಿಯಲ್ಲಿ ಜಾತ್ಯತೀತತೆಯಿಂದ ಇಲ್ಲಿ ಸಂವಿಧಾನದ ಆಶಯಗಳನ್ನ ಅನುಸಾರ ಇಲ್ಲಿ ಸಂಭ್ರಮಿಸ್ತಾ ಇದ್ದಾರೆ. ಎಲ್ರಿಗೂ ಒಳ್ಳೇದಾಗ್ಲಿ. ಈ ಒಂದು ಯುವ ಸಂಭ್ರಮದಲ್ಲಿ ಯಾರ್ಯಾರು ಭಾಗವಹಿಸಿದ್ದಾರೆ, ಯಾರ್ಯಾರು ಆಯೋಜನೆ ಮಾಡಿದ್ದಾರೆ, ಎಲ್ಲರಿಗೂ ಸಹ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ.